ಬಸಲಾಪುರ ಸ್ವಾಮಿ ನೀನ್ ಏನೇ ನನ್ನ ಕರ್ಕೊಂಡೋಗಿಸಿದ್ರೆ ಒಂದು ಟು ಡಬಲ್ ಕೇಸ್ ಮಾಡಿದ್ರು ಕಣ ಕಣ್ಣು ಮದುವೆ ಆಗೋದು ನೀನು ಇನ್ನೊಬ್ರು ಮದುವೆ ಮಾಡಿದ್ರೆ ಕರ್ಕ ಬಂದ್ ಮದುವೆ ಕಣ ಐತಿ ನಮಸ್ಕಾರ ಪಾರ್ಟ್ ಟು ವಿಡಿಯೋ ಸ್ವಲ್ಪ ಪಾರ್ಟ್ ಒನ್ ಅಂದ್ರೆ ನೋಡ್ಬಿಟ್ಟು ಬನ್ನಿ ರೋಡ್ ಅಲ್ಲಿ ಒಂದ್ ನಾಯಿಗೆ ಕಾಲ್ ಹೊಡೆದೋಗಿರುತ್ತೆ ನಾಯಿ ಬಂದ್ಬಿಟ್ಟು ಯಾರ ಹತ್ರ ಹೋದ್ರೂ ಬೋಗ್ಲತ್ತ ಊಟ ಹಾಕೋದನ್ನು ಹೋಗ್ಲತ್ತೆ ಯಾರ ಡಾಕ್ಟರ್ ಬಂದ್ಬಿಟ್ಟು ಅದು ಕಾಲ್ ವಾಸಿ ಮಾಡೋಣ ಅಂತ ಹತ್ರ ಹೋದ್ರೂ ಹೋಗ್ಲತ್ತೆ ಆದ್ರೆ ಇಲ್ಲಿ ಬಂದ್ಬಿಟ್ಟು ನೋವಲ್ಲಿ ಅಲ್ಲಿ ಇತ್ತಾ ಇಲ್ಲಂದ್ರೆ ಯಾರು ಬಂದು ನನ್ನ ಹತ್ರ ಏನಾದ್ರು ಮಾಡ್ಬಿಡ್ತಾರೆ ಅಂತ ಬೋಗ ಆದ್ರೆ ನಾಯಿಗೆ ಬಿಡೋಣ ಯಾವುದೇ ಇರಲಿ ಆದರೆ ಆ ನಾಯಿಗೆ ನಾವು ಏನು ಟ್ರೀಟ್ಮೆಂಟ್ ಕೊಡ್ತೀರಾ ಏನು ಊಟ ಆಗಿರಾ ಬಿಟ್ಬಿಟ್ರೆ ಆ ನಾಯಿ ಸತ್ತೋಗ್ಬಿಡುತ್ತೆ ಬೊಳತ್ತೋ ಏನು ಮಾಡುತ್ತೋ ನಾವು ಮಾಡೋದು ನಾವು ಮಾಡೋಣ ಆಲ್ರೆಡಿ ಆ ವಿಡಿಯೋದಲ್ಲಿ ಹೇಳಿದೆ ಖಂಡಿತ ಇನ್ನೊಂದು ವೀಡಿಯೋ ಆಗ್ತೀಯ ಈ ಥರ ಎಲ್ಲ ಮಾಡ್ಕೊಂಡಿರಬೇಡ ಅಂದ್ಬಿಟ್ಟು ಆ ವಿಡಿಯೋದಲ್ಲಿ ಎಷ್ಟೊಂದು ಕಮೆಂಟ್ಸು ಎಲ್ಲ ಅನ್ಫೇವರಬಲ್ ಆಗಿ ಮಾತಾಡಿದಿರಾ ಎಷ್ಟೊಂದು ಜನ ಎಲ್ಲರೂ ಅಲ್ಲ ಎಷ್ಟೊಂದು ಜನ ಮಾತಾಡಿರೋರಿಗೆಲ್ಲ ಒಂದು ರಿಕ್ವೆಸ್ಟ್ ಯಾರಾದ್ರೂ ಒಂದು ಐದು ಜನ ನೆಕ್ಸ್ಟ್ ಅವನು ಕೋರ್ಟ್ ಪಕ್ಸೋ ಕೇಸಲ್ಲಿ ಕೋರ್ಟ್ ಅಟೆಂಡ್ ಆಗ್ತಾನಲ್ಲ ಅವಾಗ ಹೋಗ್ಬಿಟ್ಟು ಅವ್ನ ಪರವಾಗಿ ಜಡ್ಜ್ ಮುಂದೆ ಒಂದು ಸ್ವಲ್ಪ ಸಾಕ್ಷಿ ಹೇಳ್ಬಿಡಿ ಇವ್ನ ಮಾಡಿರೋದಲ್ಲ ಕರೆಕ್ಟು ಮೇಲೆ ಯಾವ್ದು ತಪ್ಪಿಲ್ಲ ಇವನ್ನ ಬಿಡುಗಡೆ ಮಾಡಿ ಅಂತ ಹೇಳ್ಬಿಟ್ಟು ನೀವೆಲ್ಲ ಒಂದು ಐದು ಜನ ಯಾರೆಲ್ಲ ಕಮೆಂಟ್ ಮಾಡಿದ್ರು ನಿಮ್ಮ ಒಂದು ಧೈರ್ಯನ ಬೇರೆ ಕಮೆಂಟ್ ಅಲ್ಲಿ ಮಾತ್ರ ತೋರಿಸ್ತೀರೋ ಇಲ್ಲ ಅಲ್ಲೂ ತೋರಿಸ್ತೀರೋ ನಾನು ನೋಡಬೇಕು ಹೋಗ್ಬಿಟ್ಟು ಅಲ್ಲೂ ಒಂದ್ಸತಿ ತೋರಿಸ್ಬಿಟ್ಟು ಬನ್ನಿ ಇವಾಗ ಆಕ್ಚುಲ್ ಫ್ಯಾಕ್ಟಿಗೆ ಬರೋಣ ಇದೆಲ್ಲ ಹೇಳ್ತಾರೆ ಅಂತ ನಾಳೆ ದಿವಸ ಪೋಕ್ಸೋ ಕೇಸಲ್ಲಿ ಎವಿಡೆನ್ಸ್ ಸ್ಟೇಜಿಗೆ ಬರುತ್ತೆ ಅವಾಗ ಇನ್ ಕೇಸ್ ಅಪೋಸಿಟ್ ಲಾಯರ್ ಏನಾದ್ರು ಇವ್ನ ಮಾಡಿರೋದೆಲ್ಲ ಪ್ರೂಫ್ ಇಟ್ಕೊಂಡು ಏನಾದ್ರೂ ತೋರಿಸಿದ್ರೆ ಇಪ್ಪಕ್ಸೋ ಕೇಸಲ್ಲಿ ಕನ್ವೆಕ್ಟ್ ಆಗ್ಬಿಡ್ತಾನೆ ಜೈಲ್ ಹೋಗ್ಬೇಕಾಗತ್ತೆ ಹೋದ್ರೆ ಸಜಾ ಆಗ್ತಾನೆ ಅವಾಗ ನೀವು ಮಾಡೋ ಯಾವ ಕಮೆಂಟು ಅವ್ಗೆ ನೆನಪಿಗೆ ಬರೋದಿಲ್ಲ ನಾನ್ ಮಾಡಿರೋ ಒಂದ್ ವಿಡಿಯೋ ನೆನ್ಪಕ್ ಬರೋದು ಇವಾಗ್ಲೂ ಚಾನ್ಸಸ್ ಇದೆ ಮಾಡಿರೋದ್ ತಪ್ಪೆಲ್ಲ ತಿದ್ಕೊಂಡು ಆರಾಮಾಗಿ ಏನ್ ಕೆಲಸ ಮಾಡ್ತದೋ ಆ ಕೆಲಸ ಮಾಡ್ಕೊಂಡು ಇರ್ಬೋದು ಇವಾಗ ನಾನೊಂದು ಏನೋ ವಿಡಿಯೋ ಮಾಡಿದ್ದೀನಿ ನೀನು ನನ್ನ ಹತ್ರ ಮಾತಾಡ್ಬೇಕು ನನ್ನ ಹೆಸರು ಇಟ್ಕೊಂಡು ಮಾತಾಡ್ಬೇಕು